ಮುಂದಿನ ಕೊಯ್ಲಿಗೂ ಒಂದು 50 ಕ್ವಿಂಟಲ್ ಸಿಗುತ್ತೆ.
ಹಾಂ, ಇಲ್ಲ, ಜಾಸ್ತಿ ಸಿಗುತ್ತೆ. 50 ಸಿಕ್ಕಿದ್ರೆ ಯಾಕೆ ಮಾಡಬೇಕು?
ಹ್ಞೂ ಹ್ಞೂ.
ಒಂದು
ಟೋಟಲ್ ಅಲ್ಲಿಗೆ ಎಷ್ಟು ಕುಯ್ತೀರಾ 2.5 ಎಕರೆಯಿಂದ ಒಂದು ಇದರಲ್ಲಿ ಒಂದು ವರ್ಷದಲ್ಲಿ?
ಯಾವುದು ಹೋದ ಸಲ 35 ಕ್ವಿಂಟಲ್ ಏನೋ ಆಗಿತ್ತು, 135 ಕ್ವಿಂಟಲ್ ಆಗಿತ್ತು.
135.
ಹಾಂ, ಈ ಸಲ ಇದು 7 ವರ್ಷ, 7 ಆಗಿ 8ರಲ್ಲಿ ಬಿದ್ದಿದೆ ಈಗ.
ಈಗ ಎಷ್ಟು ವರ್ಷದ ಗಿಡ ಸರ್ ಇದು? ಏಳು ಏಳು ತುಂಬಿ 8 ವರ್ಷ.
8ರಲ್ಲಿ ಬಿದ್ದಿದೆ.
ಈಗ ಸ್ಟಾರ್ಟಿಂಗಿಂದ ಈಗ 7-8 ವರ್ಷದಿಂದನೂ ಕರೆಕ್ಟಾಗಿ ಆರ್ಗ್ಯಾನಿಕ್ ಇದನ್ನೇ ಹಾಕ್ತಾಯಿದ್ರೆ ಸಾವಯವ ಗೊಬ್ಬರ.
ಹೌದೌದು, ಇದೇ ಬಳಸ್ತಾ ಒಂದು ವರ್ಷ ಮಾತ್ರ ಚೇಂಜ್ ಮಾಡಿದ್ದೆ, ಗ್ಯಾಪ್ ಬಿಟ್ಟು ಮಾಡಿದ್ದೆ.
ಒಂದು ವರ್ಷ ಮಾತ್ರ ಗ್ಯಾಪ್ ಮಾಡಿದ್ರಿ. ಹಾಂ,
ಮತ್ತೆಲ್ಲ ನೆಕ್ಸ್ಟ್ ಆರ್ಗ್ಯಾನಿಕ್ ಸ್ಟಾರ್ಟಿಂಗಲ್ಲೂ ಪೈರು ಏನು ಸಣ್ಣ ಪೈರಿತ್ತು ಅವಾಗಿನಿಂದಲೂ ಇದೆ.
ಇದೇ ಬಳಸ್ತಾ ಇದ್ದೀರ ಸ್ಟಾರ್ಟಿಂಗಿಂದ.
ಹೌದೌದು,
ನಿಮಗೆ ಗಿಡ ಎಲ್ಲ ಗ್ರೋತ್ ಹೆಂಗಿದೆ, ಡೆವಲಪ್ ಹೆಂಗಿದೆ?
ಇಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ, ಇದ್ರ ಜೊತೆಗೆ ಈ ಸಲ ಇವಾಗ ಲಿಕ್ವಿಡ್ಡು ಕೊಡ್ತಾಯಿದ್ದೀರ, ಡೆವಲಪರ್ ಕಿಸನ್ ಕಿಂಗು ಗ್ರೋತನ್ನು ಈ ಸಲ ಬಳಸ್ತಾ ಇದ್ದೀರ.
ಹೌದೌದು, ಬಳಸ್ತಾ ಇದೆ.
ಇಲ್ಲಿವರೆಗೂ ನೀವು ಸಾವಯವ ಗೊಬ್ಬರನೇ ರೆಗ್ಯುಲರಾಗಿ ಕೊಡ್ತಾಯಿದ್ದೀರ.
ಹೌದೌದು ಹೌದು.
ಈ ಗಿಡ ಎಲ್ಲ ನಿಮಗೆ ಯಾವ ಥರ ಇದೆ ಸರ್? ಗರ್ಭ ಎಲ್ಲ ಹೆಂಗಿದಾವೆ, ಇಳುವರಿ ಯಾವ ಥರ ಬರ್ತಾಯಿದೆ ಪ್ರತಿ ಸಲ?
ಇಲ್ಲ, ಈಗ ಕೊಡ್ತಾ ಇದೀವಲ್ಲ, ಇನ್ಮೇಲೆ ಬರೋದನ್ನು ನೋಡಬೇಕು.
ಹಾಂ,
ಚೆನ್ನಾಗಿ ಬರುತ್ತೆ, ತೊಂದರೆ ಇಲ್ಲ.
ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹಾಂ, ಗಿಡ ಎಲ್ಲ ಗ್ರೋತ್ ಎಲ್ಲ ಚೆನ್ನಾಗಿ ಬರುತ್ತೆ, ಏನೇನು ಪ್ರಾಬ್ಲಮ್ ಇರಲ್ಲ.
ಒಳ್ಳೆ ಗಿಡ ಗ್ರೋತ್ ಆಗಿದ್ದಾವೆ, ಯಾವುದೇ ರೋಗ ಗೀಗ ಯಾವುದೂ ಇಲ್ಲ. ಈಗ ಏನು ಮಾಡ್ತಾರೆ ಕೆಲವರು, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಆಮೇಲೆ ಇನ್ನು ಬೇರೆ ಬೇರೆ ಉಪಯೋಗ ಮಾಡ್ತಾ ಹೋಗ್ತಾರೆ. ನೀವು ಇದೇ ಬರೀ ಸಾವಯವ ಗೊಬ್ಬರನ್ನೇ ಹಾಕ್ಯಂತ ಬರ್ತಾಯಿದ್ದೀರಲ್ಲ, ನಿಮಗೆ ಇದರಿಂದ ಏನಾದರೂ ಬೆನಿಫಿಟ್ ಇದೆಯಾ?
ಹಾಂ, ಒಂದು ಹೌದು, ಅಲ್ಲ ಬೆನಿಫಿಟ್ ಇದೆ, ಹಾಂ ಇದೆ, ಅನುಕೂಲ ಇದೆ, ತೊಂದರೆ ಇಲ್ಲ.
ಅನುಕೂಲ ಅನ್ನಿಸ್ತಾ ಇದೆಯಾ? ಗಿಡ ಎಲ್ಲ ನಿಮಗೆ ಯಾವ ಥರ ಇದೆ?
ಗಿಡ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ದಾವೆ. ಯಾರಾದರೂ ಬೇರೆ
ಈಗ ನೀವೇ ನೋಡಿ ಕಣ್ಣಿಂದ, ನಾವು ನೋಡುವಂಥ ಅವಶ್ಯಕತೆ ಇಲ್ಲ. ಹೌದಾ?
ಅದೇ ಈಗ ಬೇರೆ ಯಾರು ಬಂದರೆ ಕೇಳಿದ್ರೆ ಏನು ಹೇಳ್ತಾರೆ ಸರ್? ಗಿಡ ನಿಮ್ಮವು ಹೆಂಗಿದೆ, ಏನು
ಏನು ಹೇಳ್ತಾರೆ? ಹಾಂ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈಗಲೂ ಅಷ್ಟೇ, ಈಗಲೂ ಕೇಳ್ತಾರೆ.
ಚೆನ್ನಾಗಿದೆ? ಹಾಂ ಹಾಂ
ಈ ಬೆಳಗ್ಗೆ ಒಂದು ಇಬ್ಬರು ಬಂದು ಕೇಳ್ಕೊಂಡು ಹೋದರು.
ಹಾಂ, ಏನು ಹಾಕ್ತೀರ?
ಹ್ಞೂ, ಇದೇ ಮಾಡ್ತಾ ಇದ್ದೀನಪ್ಪ, ನಾವು ಮುಂದಿನ ಸಲ ಇದೇ ಮಾಡ್ತೀವಿ.
ಹಾಂ ಹಾಂ,
ಗೊಬ್ಬರ ಎಲ್ಲ ಕೊಟ್ಟಿದ್ದಾರೆ ಅವರು, ಆದರೂ ಹಳ್ಳುದ್ರದು ಇವೆಲ್ಲ ಭಾರಿ ಇದಾಗ್ತಾ ಇದೆ ಪ್ರಾಬ್ಲಮ್.
ಈಗ ನಮ್ಮದು ಕೊಡ್ತಾಯಿದ್ದೀರಲ್ಲ, ನಿಮಗೆ ಅಳ್ಳುದ್ರದು ಈ ಥರ ಏನಾರು ನಿಮಗೆ ಕಾಣಿಸ್ತಿದೆಯಾ?
ಇಲ್ಲ ಇಲ್ಲ, ನಮ್ದು ಅಂಥದ್ದೇನಿಲ್ಲ. ಹಾಂ ಹಾಂ, ಅಷ್ಟೆಲ್ಲ ಎಲ್ಲೋ ಒಂದೊಂದು ಗಿಡ ಎರಡು ಗಿಡ ಆಗತ್ತೆ.
ಹಾಂ, ಈಗ ಓಕೆ, ವಸ್ತು ಇದರಲ್ಲಿ ಅದು ಸರ್ವಸಾಮಾನ್ಯವಾಗಿ ಒಂದು ಎರಡು ಗಿಡದಲ್ಲಿ ಎಲ್ಲಾದರೂ ಒಂದು ಕಾಣುತ್ತೆ.
ಹೌದು, ಅದು ಮಾಮೂಲಿ ಅಲ್ವಾ? ಹಾಂ, ಹೌದೌದು, ಕಾಣುತ್ತೆ.
ಬಿಟ್ಟರೆ ನಿಮಗೆ ಎಲ್ಲೋ ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗೇ ಇದೆ.
ಹಾಂ, ಎಲ್ಲ ರೈತರು ಅನುಕೂಲ ಇದೆ ಬಿಡಿ, ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
Okay sir.
ಯಾಕಂದರೆ ನಾವು ನಿಂತು ಕೆಲಸ ಮಾಡಿಸ್ಬೇಕು,
ಹಾಂ, ಈಗ ನೋಡಿ ಸ್ನೇಹಿತರೆ, ಒಂದು ಗಿಡಕ್ಕೆ 2.5ರಿಂದ 3 kgಯನ್ನು ಸಾವಯವ ಗೊಬ್ಬರವನ್ನು ಕೊಡ್ತಾಯಿದ್ದೀವಿ.
ಹೇಳ್ಬಿಟ್ಟು ಹೋಗೋದಲ್ಲ. ಹಾಂ, 3 kg ಕೊಡ್ತಾಯಿದ್ದೀವಿ. ಹೌದು.
ಸುತ್ತ ಮಾಡಿ 1.5ರಿಂದ 2 ಅಡಿ ಡಿಸ್ಟೆನ್ಸಲ್ಲಿ ಕೊಡ್ತಾಯಿದ್ದೀವಿ. ಟೋಟಲಾಗಿ ಒಂದು ಗಿಡಕ್ಕೆ 2.5 kg plus ಒಂದು ಇದರಲ್ಲಿ ಒಂದು ಗಿಡಕ್ಕೆ ಡೆವಲಪರ್ ಕಿಸನ್ ಕಿಂಗು ಗ್ರೋತನ್ನು ಮತ್ತು ಒಂದು ಬುಡಕ್ಕೆ 1 ಲೀಟ್ರ್ನಂತೆ ಕೊಡ್ತಾಯಿದ್ದೀವಿ. ಈ ಥರ ಹಾಕ್ಸ್ತಾಯಿದ್ದೀವಿ. ಈ ಭಾಗದಲ್ಲಿ ಹಾಕ್ಸ್ಬಿಟ್ಟು ಇದಕ್ಕೆ ಡೆವಲಪರ್ ಕಿಸನ್ ಕಿಂಗು ಗ್ರೋತನ್ನು ಕೂಡ ಅಪ್ಲೈ ಮಾಡಿಸ್ತಾ ಇದ್ದೀವಿ. ತೋಟ ನೋಡ್ಬೋದು ಇಲ್ಲಿವರೆಗೂ ಯಾವ ಥರ ಇದೆ ಅಂಥೇಳಿ.
ಇದು 7 ವರ್ಷನಾ?
ಪ್ರತಿಯೊಂದು ಗಿಡನೂ
7ನೇ ವರ್ಷ.
ತುಂಬ ಗ್ರೋತ್ ಆಗಿದೆ. Thank you ಸ್ನೇಹಿತರೆ.